ಈ ಸಿನಿಮಾ ನನಗೆ ಇಂಟ್ರೆಸ್ಟ್ ಹೇಗೆ ಅಂದರೆ, ನಾನು ಮೊದಲು ಚಿಕ್ಕ ಹುಡುಗನಾಗಿಂದನೂ ನನಗೆ ಸಿನಿಮಾಗಳ ಬಗ್ಗೆ ಭಾಳ ಆಸಕ್ತಿ ಇತ್ತು. ಅಂದರೆ ನಾನು ಸಿನಿಮಾ ಭಾಳಷ್ಟು ಸಿನಿಮಾಗಳು ನೋಡ್ತಾ ಇದ್ವಿ, ಕೆ ಸ್ಪೆಷಲಿ ಹೈಸ್ಕೂಲಲ್ಲಿದ್ದಾಗ. ನಾನು ಈಗಾಗಲೇ ಹೇಳಿದಾಗೆ ನಮ್ಮದು ಕೋಲಾರ ಜಿಲ್ಲೆ, ನಮ್ಮದು ಬಾರ್ಡರ್ ವಿಲೇಜು. ನಾನು ಹೆಚ್ಚಿಗೆ ನೋಡಿದ್ದು ಸಿನಿಮಾಗಳು ತೆಲುಗು ಸಿನಿಮಾಗಳು. ಕನ್ನಡ ಸಿನಿಮಾ ನಾನು ಹೈಸ್ಕೂಲ್ಗೆ ಬಂದ ಮೇಲೇ ಫಸ್ಟ್ ಟೈಮ್ ಕನ್ನಡ ಸಿನಿಮಾ ನೋಡಿದ್ದು. ಹೈಸ್ಕೂಲ್ ಬರೋವರೆಗೂ ನಾನು ಕನ್ನಡ ಸಿನಿಮಾ ಎಕ್ಸ್ಪೋಜರೇ ಇರಲಿಲ್ಲ. ಹೈಸ್ಕೂಲ್ ಬಂದಾಗ ರಾಜ್ಕುಮಾರ್ ಅವರ ಬೆಟ್ಟದ ಹುಲಿ ಅಂತ ಕಾಣುತ್ತೆ, ಅದು ನನ್ನ ಮೊದಲ ಕನ್ನಡ ಸಿನಿಮಾ ನೋಡಿದ್ದು. ಸೊ ಆಮೇಲೆ ಬೇರೆ ಸಿನಿಮಾಗಳು ನೋಡಿಕೊಂಡು ಬಂದಿದ್ದೀವಿ. ಆ ಸಿನಿಮಾ ಅನ್ನೋದು ಒಂದು ಏನಂತಾರೆ ಒಂಥರ ನಿಗೂಢವಾಗಿತ್ತು, ಹೇಗೆ ಹೇಗೆ ಮಾಡ್ತಾರೆ ಏನು ಅನ್ನೋದು ಚಿಕ್ಕ ಹುಡುಗನಲ್ಲಿ. ಆಮೇಲೆ ಬರ್ತಾ ಬರ್ತಾ ಅದು ಆಸಕ್ತಿ ಹೆಚ್ಚಾಯಿತು. ನಾವು ಅಮೇರಿಕಾಗೆ ಹೋದ್ಮೇಲೆ ಅಮೇರಿಕಾ ಅಮೇರಿಕಾ ಸಿನಿಮಾ ತೆಗೆದು ನಾಗತಿಹಳ್ಳಿಯವ್ರು ಬಂದಿದ್ದರು. ನಾಗತಿಹಳ್ಳಿ ಚಂದ್ರಶೇಖರ್ ಪರಿಚಯ ಆಯಿತು. ಅದಾದ ಮೇಲೆ ನನ್ನ ಸ್ನೇಹಿತರು ಎಲ್ಲ ಸೇರಿ ನನ್ನ ಪ್ರೀತಿಯ ಹುಡುಗಿ ಅಂತ ಒಂದು ಸಿನಿಮಾ ಮಾಡಿದರು. ಆ ಸಿನಿಮಾಗೆ ವೀಸಾಗಳು ಬೇಕಾದರೆ ನಾನೇ ವೀಸಾ ಎಲ್ಲ ನಮ್ಮ ಆಫೀಸಿಂದಾನೇ ವೀಸಾಗಳೆಲ್ಲ ಮಾಡಿಸ್ಕೊಟ್ಟಿದ್ದೆ. ಆ ಒಂದು ಸಿನಿಮಾದಲ್ಲಿ ಇನ್ವಾಲ್ವ್ ಆದ್ವಿ ನಾವು ನನ್ನ ಸ್ನೇಹಿತರ ಜೊತೆ. ಅದಾದಮೇಲೆ ಇನ್ನೊಂದು ಪ್ಯಾರಿಸ್ ಪ್ರಣಯ ಅಂತ ಹೇಳ್ಬಿಟ್ಟು ಆ ಸಿನಿಮಾ ಮಾಡಿದ ಮಾಡ್ತಾ ಇದ್ದಾಗಲೇ ಅಂದ್ಕೊಂಡು ಒಂದು ಸಿನಿಮಾ ಮಾಡೋಣ ನೆಕ್ಸ್ಟ್ ಅಂತೇಳಿ ಪ್ಯಾರಿಸ್ ಪ್ರಣಯ ಅಂತ ಒಂದು ಸಿನಿಮಾ ಮಾಡೋಣ ಅಂತ ನಾವೊಂದು ಮೂರ್ನಾಲ್ಕು ಜನ ಸೇರಿ ಆ ಪ್ಯಾರಿಸ್ ಪ್ರಣಯ ಸಿನಿಮಾ ಮಾಡಿದ್ವಿ. ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರದ್ದೇ ಕತೆ ಮತ್ತು ಡೈರೆಕ್ಷನ್ನು. ಆ ಆ ಸ ಸಿನಿಮಾ ತೆಗಿಬೇಕಾದ್ರೆ ನಮ್ಮದು ಸಮ್ಮೇಳನ, ಅಕ್ಕ ವಿಶ್ವ ಕನ್ನಡ ಸಮ್ಮೇಳನ ಮೊದಲನೇದು ಡೆಟ್ರಾಯ್ಟಲ್ಲಿ ನಡೀತು. ಆ ಒಂದು ಒಂದು ಸೀನ್ ಅದರಲ್ಲಿ ಸಮ್ಮೇಳನ ಬಗ್ಗೆ ಬರುತ್ತೆ. ಅಲ್ಲೊಬ್ಬ ಸಿನಿಮಾದಲ್ಲಿ ಒಬ್ಬ ಗುರು ಇರ್ತಾನೆ, ಸಂಗೀತಗಾರ, ಅವರು ಬಂದು ಅಲ್ಲಿ ಪರ್ಫಾರ್ಮ್ ಮಾಡಬೇಕು ಅಂತೇಳಿ ಒಂದು ಸೀನ್ ಕ್ರಿಯೇಟ್ ಆಗಿ ಇರುತ್ತೆ. ಆ ಒಂದು ಸಮ್ಮೇಳನದಲ್ಲಿ ಆ ಒಂದು ಸೀನ್ ಕೂಡ ಅಲ್ಲಿ ತೆಗೆ ತೆಗೆ ತೆಗೆಯೋದಕ್ಕೆ ಇದು ಮಾಡ್ತೀವಿ. ಆ ಒಂದು ಸ್ಮಾಲ್ ಸೀನ್ಗೆ ನಾವು ಇವತ್ತು ಇದು ಬೇರೆ ಯಾರು ಪಾಯಿಂಟ್ ಮಾಡಬಾರ್ದು ಅಂತೇಳಿ ಅವತ್ತು ಹತ್ತು ಸಾವಿರ ಡಾಲರು ನಮ್ಮ ಸಿನಿಮಾ ಕಂಪ್ನಿಯಿಂದ ಅಕ್ಕಾಗೆ ಕೊಟ್ಟಿದ್ವಿ. ಯಾಕೆಂದರೆ ಯಾರು ನೋಡಿ, ಅವರು ಅಮರನಾಥ್ ಗೌಡರು ಪ್ರೆಸಿಡೆಂಟು, ಅವರೇ ಎಲ್ಲ ಇದು ಮಾಡ್ತಾ ಇದ್ದಾರೆ, ಈ ಸಿನಿಮಾ ತೆಗಿತಾ ಇದ್ದಾರೆ, ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ಅಂತ ಒಬ್ಬರು ಯಾರು ಬೆರಳು ತೋರಿಸ್ಬಾರ್ದು ಅಂತ ಹೇಳಿಬಿಟ್ಟು ನಾವು ಸ ನಮ್ಮ ಕಂಪ್ನಿಯಿಂದ, ಕಂಪ್ನಿ ಅಂದರೆ ಸಿನಿಮಾ ಕಂಪ್ನಿಯಿಂದ ಹತ್ತು ಸಾವಿರ ಡಾಲರು ಬರೀ ಆ ಒಂದು ಸೀನ್ ತೆಗೆಯೋದಕ್ಕೆ ಯೂಸ್ ಮಾಡ್ಕೊಂಡಿದ್ದಕ್ಕಾಗಿ ಹತ್ತು ಸಾವಿರ ಡಾಲರು ಅಕ್ಕಾಗೆ ಕೊಟ್ಟಿದ್ದೀವಿ. ಆ ಅಂದರೆ ಆ ಸೀನು ಮೈನ್ ಫಂಕ್ಷನ್ ರಾತ್ರಿ ನಡೆಯುವಾಗ ಆ, ಜನ ಎಲ್ಲ ಕುಳಿತಿರ್ತಾರೆ, ಸ್ಟೇಜ್ ಮೇಲೆ ಒಂದು ಪರ್ಫಾರ್ಮ್ ನಡೀತಾ ಇರ್ತದೆ. ಅದನ್ನು ತೋರಿಸೋದು ಒಂದು ಒಂದು three minutes or four minutes total time. ಅದು ಅದೊಂದು ಹಾಫ್ ಅನ್ ಅವರ್ ಆಗಿರ್ಬೋದು ಅವರು ಆ ಒಂದು ಸೀನ್ ಶೂಟ್ ಮಾಡಬೇಕಾದ್ರೆ, ಆಕ್ಷನ್ ಶೂಟ್ ಅಷ್ಟೇ. ಅಷ್ಟಕ್ಕೆ ಒಂದು ಹತ್ತು ಸಾವಿರ ಡಾಲರ್ ಕೊಟ್ಟು ಸುಮ್ಮನೆ ಯಾಕೆ ನಾಳೆ ಯಾರು ಯಾರಾದರೂ ಮಾಡ್ಬಾರ್ದು
ಅಲ್ಲ ಸರಿ, ಅಲ್ಲ, ಸಿನಿಮಾ ಶೂಟಿಂಗ್ ಆಗಿದ್ದು ಅರ್ಧ ಗಂಟೆ.
ಅಷ್ಟೇ. ಅದು ಅರ್ಧ ಗಂಟೆ ಶೂಟ್ ಮುಗಿದೋಯ್ತು. ಅವರು ಎರಡು ಕಡೆಯಿಂದ ಶೂಟ್ ಮಾಡ್ತಾರೆ. ಒಂದು ಸ್ಟೇಜ್ ಮೇಲೆಯಿಂದ ಆಡಿಯನ್ಸ್ಗೆ ಒಂದು ಶೂಟ್ ಮಾಡ್ತಾರೆ, ಇನ್ನೊಂದು ಆಡಿಯನ್ಸ್ ಕಡೆಯಿಂದ ಒಂದು ಸ್ಟೇಜಲ್ಲಿ ನಡೀತಾ ಇದೆ ಅನ್ನೋದನ್ನು ಒಂದು ಶೂಟ್ ಮಾಡ್ತಾರೆ. ಅದು ಒಂದು half an hour forty minutes ಇರ್ಬೋದು ಅಷ್ಟೇ total time, shooting time. So ಆ ಸ ಅದಾದ ಅದಾದಮೇಲೆ ಸುಮಾರು ತೆಲುಗು ಸಿನಿಮಾಗಳನ್ನು ನಾವು ತೆಗೆದ್ವಿ. ಯಾಕಂದರೆ ನಮ್ಮ ಈ ಲಯನ್ಸ್ ಅಂತ ಇಟ್ಕೊಂಡು ಟ್ವೆಂಟಿ ಫಸ್ಟ್ ಸೆಂಚುರಿ ಲಯನ್ಸ್ ಅಂತ ನಮ್ಮ ಸಿನಿಮಾ ಬ್ಯಾನರ್ ಇದ್ದಿದ್ದು. ಆ ಬ್ಯಾನರಲ್ಲಿ ಒಬ್ಬರು ಪ್ರೊಡ್ಯೂಸರು ನಮ್ಮ ಜೊತೆ ಇದ್ದಿದ್ದು ತೆಲುಗು, ಅವನಿಗೂ ತೆಲುಗು ಸಿನಿಮಾ ತೆಗಿಬೇಕು ಅಂತ ಇಂಟ್ರೆಸ್ಟ್ ಇತ್ತು. ಸೊ ಅವ್ರ ಜೊತೆ ಸೇರಿ ಮೂರು ಸಿನಿಮಾ ತೆಗಿತೀವಿ ಆಮೇಲೆ ತೆಲುಗು ತೆಲುಗುವಲ್ಲಿ. ಇನ್ನೊಂದು ಕನ್ನಡ ತೆಗಿಬೇಕು ಅಂತೆಲ್ಲ ರೆಡಿ ಮಾಡ್ಕೊಂಡ್ವಿ, ಅದು ಆಗಲಿಲ್ಲ. ಯಾಕೆಂದರೆ ಕಂಟಿನ್ಯೂಸ್ ಆಗಿ ಎಲ್ಲ ಸಿನಿಮಾಗಳೂ ನಾವು ಏನು ಹೆಚ್ಚಿಗೆ ಹೆಚ್ಚಿಗೆ ಎಲ್ಲ ಹಾಕಿದ ದುಡ್ಡು ಬರಲಿಲ್ಲ. ಸೊ ಅದರಿಂದ ಕೈ ಬಿಟ್ವಿ.
ಅಲ್ಲ, ಕನ್ನಡದಲ್ಲಿ ಇನ್ನೊಂದು ಸಿನಿಮಾ ಮಾಡ್ತಿರಲ್ಲ, ಇನ್ವೆಸ್ಟ್ಮೆಂಟ್ ಮಾಡಿದ್ದೀರ
ಕನ್ನಡ ಕನ್ನಡ ಸಿನಿಮಾ ಎರಡು ಎರಡು ಸಿನಿಮಾ ಮಾಡಿದ್ದೀವಿ.
ಯಾವ್ದು?
ಏನು ಎರಡು, ಅದೇ ಒಂದು ಪ್ಯಾರಿಸ್ ಪ್ರಣಯ ಆದಮೇಲೆ ನಾನು ನಿನ್ನ ಜೋಡಿ ಅದರಲ್ಲಿ ಇನ್ವಾಲ್ವ್ ಆಗಿದ್ವಿ. ಅದು ಬಿಟ್ಟರೆ ಮತ್ತೆ ಇದು ನನ್ನ ಪ್ರೀತಿಯ ಹುಡುಗಿಯಲ್ಲೂ ಇನ್ವಾಲ್ವ್ ಇನ್ವಾಲ್ವ್ಮೆಂಟ್ ಇತ್ತು ನಂದು ಅದರಲ್ಲಿ.
ಸೊ ಎಷ್ಟು ಕಳ್ಕೊಂಡಿದ್ದೀರಿ ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಟೈಮ್ ಜಾಸ್ತಿ ಕಳ್ಕೊಂಡಿದ್ದೀನಿ ಹಣಕ್ಕಿಂತಲೂ. ಹಣನೂ ಹೋಗಿದೆ, ಎಷ್ಟು ಅಂತಲ್ಲ, ಹೋಗಿದೆ. ಒಳ್ಳೆ ಎಕ್ಸ್ಪೀರಿಯೆನ್ಸು ಅದೊಂಥರ. ಏನು ಹೇಳ್ತಾರಲ್ಲ, ಒಂದು ಆಸೆ ಇತ್ತು, ಅದು ತೀರಿ ತೀರ್ಕೊಂತು ಅಷ್ಟೇ. ಹಣ ಎಷ್ಟು ಖರ್ಚಾಯಿತು ಅನ್ನೋದಲ್ಲ ಅದು ದೊಡ್ಡ ಲೆಕ್ಕ.
ಈ ಅಮೆರಿಕಾದಲ್ಲಿ ಶೂಟಿಂಗ್ ಮಾಡೋದು ಈಸಿನಾ ಹೇಗೆ? ಲಾ ಆಫೀಸರ್ ಆಗಿ ನೀವು ವೀಸಾಗಳೆಲ್ಲ ತೆಗೆದು ಬಿಡಿ ಮಾಡಿದ್ರಿ.
ಬೀಸ ಅದು ಒಂದು ಇಲ್ಲಿ ಸಿನಿಮಾ, ನಮ್ಮ ಸಿನಿಮಾ ಮಾಡಿದಾಗ ಇಲ್ಲೂ ಶೂಟಿಂಗ್ ಅಟೆಂಡ್ ಮಾಡಿದ್ದೀನಿ. ಕೆಲವು ಸೀನ್ಗಳು ಅಟೆಂಡ್, ಏನು ಎಷ್ಟು ಟೈಮ್ ತಗೊಳುತ್ತೆ, ಏನು ಎಷ್ಟು ಜನ ಇನ್ವಾಲ್ವ್ ಆಗ್ತಾರೆ ಅನ್ನೋದು. ಇದು ದೊಡ್ಡ ಇಂಡಸ್ಟ್ರಿ ಮತ್ತು ಭಾಳಷ್ಟು ಜನ ಇನ್ವಾಲ್ವ್ ಆಗ್ತಾರೆ. ಅದೇ ಅಮೆರಿಕದಲ್ಲಾದರೆ ಟೈಮ್ ವೈಸ್ ಅಲ್ಲಿ ಬೇಗ ಫ್ಯಾಸ್ಟಾಗಿ ಮಾಡ್ಬೋದು. ಆಮೇಲೆ ನಂಬರ್ ಆಫ್ ಪೀಪಲ್ ಅಂದರೆ ಜನ ಇನ್ವಾಲ್ವ್ಮೆಂಟನ್ನು ಕಡಿಮೆ ಆಗುತ್ತೆ. ಸೊ ನಾ ಇವರು ಯಾರೋ ನಮ್ಮ ನಾಗತಿಹಳ್ಳಿಯವರು ಹೇಳಿದ ಪ್ರಕಾರ ಅಲ್ಲಿ ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸ್ ಮುಗಿಯುತ್ತೆ. ಯಾಕೆಂದರೆ ಟೈಟ್ ಸ್ಕೆಡ್ಯೂಲ್ ಇರುತ್ತೆ. ಆಮೇಲೆ ಜನ ಎಲ್ಲೂ ಹೋಗೋಕ್ಕಾಗೋದಿಲ್ಲ, ಎಲ್ಲ ಅವೈಲಬಿಲಿಟಿ ಅಲ್ಲೇ ಇರ್ತಾರೆ. ಸೊ ರಾತ್ರಿ ಹಗಲು ಕೆಲಸ ಮಾಡ್ಬೋದು. ಆ ಒಂದು ಕಾರಣದಿಂದ ಅಲ್ಲಿ ಸ್ವಲ್ಪ ಫ್ಯಾಸ್ಟಾಗಿ ಮುಗಿಸ್ಬೋದು ಅನ್ನೋದು ಅವರ ಒಂದು ಇದು.
ಮುಂದೆ ತೆಗಿತೀರಾ ಸಿನಿಮಾಗಳು?
ಸದ್ಯಕ್ಕೆ ಯೋಚನೆ ಇಲ್ಲ. ಒಂದು ತೆಗಿಬೇಕು ಅಂತ ಭಾಳ ದಿವಸದಿಂದ ಒಂದು ನಡೀತಾ ಇದೆ. ಇನ್ನು ಅದು ಇನ್ನೂ ಫೈನಲ್ ಇದಕ್ಕೆ ಬಂದಿಲ್ಲ. ಅದು ಅದೂ ಅಲ್ಲೇ ಅಮೇರಿಕದಲ್ಲೇ ತೆಗಿಬೇಕು ಅಂತ ಒಂದು ಆಸೆ ಇದೆ. ಕನ್ನಡ ಸಿನಿಮಾನೇ ವಿತ್ ಇಂಗ್ಲೀಷ್ ಟೈಟಲ್ಸ್. ಅದು ಅದು ಸುಮಾರು ಒಂದು ಎರಡು ವರ್ಷದಿಂದ ನಡೀತಾ ಇದೆ. ಅದು ಇನ್ನೂ ಫೈನಲ್ ಶೇಪಿಗೆ ಬಂದಿಲ್ಲ.
ಯಾರು ಡೈರೆಕ್ಟರ್?
ನೋಡೋಣ. ಡೈರೆಕ್ಟರ್ ಬಗ್ಗೆ ಇನ್ನೂ ಯೋಚನೆ ಮಾಡಿಲ್ಲ. ಅಲ್ಲಿ ಅಲ್ಲಿ ನಮ್ಮ ಕನ್ನಡದ ಹುಡುಗನೇ ಒಬ್ಬ ಅಲ್ಲಿ ಡೈರೆಕ್ಷನ್ ಕೋರ್ಸ್ ಎಲ್ಲ ತಗೊಂಡು ಕೆಲವು ಒಂದು ಸ್ಮಾಲ್ ಸ್ಟೋರಿ ಮೂವೀಸ್ ಮಾಡಿದ್ದಾರೆ, ಅಕ್ಷಯ್ ಅಂತ ಹೇಳ್ಬಿಟ್ಟು. ಆ ಹುಡುಗ ಒಳ್ಳೆ ಬುದ್ಧಿವಂತ ಇದ್ದಾನೆ. ಸೊ ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ. ಇನ್ನೂ ಏನು ಗೊತ್ತಿಲ್ಲ, ನೋಡಬೇಕು. ಆಸೆ ಇದೆ, ಸಿನಿಮಾ ಆಸೆ, ಬಟ್ ನೋಡೋಣ ಏನಾಗುತ್ತೆ ಅಂತ.